ಚಿತ್ತ ಇಟ್ಟ ಕೇಳಾರಿ ಹೇಳುವೆ ಇನ್ನ ಮ್ಯಾಲಿ. ಆಹಾ ಹೇಳುವೆ ಇನ್ನ ಮ್ಯಾಲಿ. ಕೊಟ್ಟಿ ಗುಣದಾತಿ ಕೆಟ್ಟು ಬಾಳ ಇದ್ದಾಳೋ ಶೆಟ್ಯರ ಮನಿತನದಲ್ಲಿ.
ಅಲ್ಲಿ
ಕೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಾಳೋ ಶೆಟ್ಯರ ಮನಿತನದಲ್ಲಿ.
ಆತ ಸ್ವಸ್ಥರ ಕತೆ ಚೇತನಟ್ಟು ಕೇಳರೆ ಹೇಳುವೆಯನ್ನ ಮ್ಯಾಲೆ. ಆಹಾ ಹೇಳುವೆಯಲ್ಲ ಮ್ಯಾಲೆ. ವಾಟ ಗುಣದಾತ ಕ್ಯಾಟ ಬಾಳ ಇದ್ದಾಳು ಶೆಟ್ಟರ ಮನೆತನದಲ್ಲಿ. ಕ್ವಾಟ ಗುಣದಾತ ಕ್ಯಾಟ ಬಾಳ ಇದ್ದಾಳು ಶೆಟ್ಟರ ಮನೆತನದ.
ಏಳ ನಂಬರ ಭೂಮಿ ಹದಿನಾರು ಎತ್ತಿನ ಕಮತ ಕೊರತಿಲ ಎದರಲ್ಲೇ. ಜೋಳ ಗೋಧಿ ಕಡ್ಲಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಜೋಳ ಗೋಧಿ ಕಡ್ಲಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಏ ಹಾಲು ಬೆಣ್ಣೆ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿದ್ಳು ಕೀಲಿ, ಬಾಗಿಲಿಗೆ ಮುದುಕಿ ಹಾಕಿ ಬಿಡ್ತಿದ್ಳು
ಗೀಲಿ.
ಕಣ್ಣೀರ ಸುರಸುತ್ತ ಸ್ವಸ್ತ್ಯಾರಂತಾರ ಅತ್ತಿದು ಎಂದು ಹೋಗ್ತದ ಡೋಲಿ. ಹೇ ಕಣ್ಣೀರ ಸುರಸುತ್ತ ಸ್ವಸ್ತ್ಯಾರಂತಾರ ಮುದುಕಿದು ಎಂದು ಹೋಗ್ತದ ಡೋಲಿ.
ಸತ್ಯರ ಕತೆ ಚೇತುವಟ ಕೇಳರೆ ಹೇಳ ಎನ್ನ ಮ್ಯಾಲೆ, ಆ ಹೇಳ ಎನ್ನ ಮ್ಯಾಲೆ. ಹೊಟ್ಟೆ ಗುಣದ ಕ್ಯಾಟ್ ಬಾಳ ಏದಾಳು ಶೆಟ್ಟರ ಮನತನದಲ್ಲೇ. ಹೊಟ್ಟೆ ಗುಣದ ಕ್ಯಾಟ್ ಬಾಳ ಏದಾಳು ಶೆಟ್ಟರ ಮನತನದ. ಏ
ಬಂದ ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿ ತನ್ನ ಕೈಯಲ್ಲೇ. ಏ ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದರ ಉಂಡ ಇಡ್ತಿದ್ಳು ಖಾಲಿ.
ಖಾಲಿ
ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡ ಇಡ್ತಿದ್ಳು ಖಾಲಿ.
ಖಾಲಿ.
ಏ ಮಣ್ಣೂರ ಬಾಜಾರ ಆಗುದು ಸೋಮವಾರ ಯಾವತ್ತ ನೇಮಿಲಿ ಎಂಟ ದಿನಕ್ಕ ಯಾವತ್ತ ನೇಮಿ.
ಮೀಲಿ ಯಾವತ್ತನೇ ಮೀಲಿ
ಏ ಸಂತ್ಯಾಗ ಹೋಗಿ ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ಹೊಂಟಳ ಅವಸರಲಿ.
ಅವಸರಲಿ
ಏ ಸಂತಿ ಮಾಡ್ಕೊಂಡು ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡೆದಳ ಅವಸರ.
ಕೆಡಬ್ಯಾಡ್ರಿ ಅಂತ ನಡೆದಳ ಅವಸರಲಿ. ಸತ್ಯರ ಕತೆ ಚೇತುವಟ ಕೇಳರೆ ಹೇಳ ಎನ್ನ ಮ್ಯಾಲೆ, ಆ ಹೇಳ ಎನ್ನ ಮ್ಯಾಲೆ. ಹೊಟ್ಟೆ ಗುಣದ ಕ್ಯಾಟ್ ಬಾಳ ಏದಾಳ ಶೆಟ್ಟರ್ ಮನತನದಲೆ. ಹೊಟ್ಟೆ ಗುಣದ ಕ್ಯಾಟ್ ಬಾಳ ಏದಾಳ ಶೆಟ್ಟರ್ ಮನತನದ. ಏ
ಅತ್ತಿ ಹೋದ ಮ್ಯಾಲ ಶಿಸ್ತಾಗಿ ಮಾತಾಡ್ತಾರ ಕುಂತು ಪಡ್ಸಲ್ಗೆ ಎಲ್ಲೇ. ಹಿರಿ ಸೊಸೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ.
ಅಲ್ಲಿ
ದೊಡ್ಡಕ್ಕೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ.
ಅಲ್ಲಿ
ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬಂಕಿ ಹತ್ತಿ ಬಗಸೂತ ಮೂರಾಗ ಬಂಕಿ ಹತ್ತಿ ಬಗಸು.
ಬಗಸುತ್ತಲೇ ಬಗಸುತ್ತಲೇ.
ಏ ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿ ವಾಂತಿ ಸುರುವೈತು ಬಾಯಿಯಲಿ.
ಹೌದು ಹೌದು.
ಏ ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿ ವಾಂತಿ ಸುರುವೈತು ಬಾಯಿ.
ಬಗಸಿವಾಂತಿ ಬಾಯಿಯಲೇ.
ಕತೆ ಚೇತ್ವಟ ಕೇಳರೆ ಎನ್ನ ಮ್ಯಾಲೆ, ಆ ಎನ್ನ ಮ್ಯಾಲೆ. ಹೊಟ್ಟೆ ಗುಣದ ಅತ್ತೆ ಕ್ಯಾಟ್ ಬಾಳ ಏದಾಳ ಚಟ್ಟರ್ ಮನ್ತಾನದಲೇ. ಹೊಟ್ಟೆ ಗುಣದ ಅತ್ತೆ ಕ್ಯಾಟ್ ಬಾಳ ಏದಾಳ ಚಟ್ಟರ್ ಮನ್ತಾನದ.
ಸಂಗವ್ವ ಸಣ್ಣಾಕಿ ತಗದಾಳ ಹಂಚಿಕೆ ಇದುಳ ಬುದ್ಧಿ ಶಾಲೆ. ಸಂತ್ಯಾಗ ಹೋದ ಮುದುಕಿ ಚಂಜಿ ಕಡಿ ಬರ್ತಾದ ತೆಗಿರಿ ಕೋಲಿಕಿ.
ಕೀಲಿ
ಮಣೂರ್ಕ ಹೋದ ಮುದುಕಿ ಟಮ್ ಟಮ್ಯಾಗ ಬರ್ತಾದ ತೆಗಿರಿ ಕೋಲಿಕಿ.
ಬರುತ್ತಾಳ ತಗಿರಿ ಕೀಲಿ.
ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತಗದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ ಮತ್ತೆ ಹಾಕ್ಯಾರ.
ಕೀಲಿ ಮತ್ತೆ ಹಾಕ್ಯಾರ ಕೀಲಿ.
ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಅಲ್ಲಿಯ ಮ್ಯಾಲಿ. ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಅಲ್ಲಿಯ ಮ್ಯಾಲಿ.
ಕತೆ ಚೇತ್ವಟ ಕೇಳರೆ ಎನ್ನ ಮ್ಯಾಲೆ, ಆ ಮ್ಯಾಲೆ. ಹೊಟ್ಟೆ ಗುಣದ ಅತ್ತೆ ಕ್ಯಾಟ್ ಬಾಳ ಏದಾಳು ಚಟ್ಟರ್ ಮತ್ತಲದಾಲೆ. ಹೊಟ್ಟೆ ಗುಣದ ಅತ್ತೆ ಕ್ಯಾಟ್ ಬಾಳ ಏದಾಳು ಚಟ್ಟರ್ ಮತ್ತಲದ.
ಸತ್ಯರ ಮನೆತನಂತ ಮನೆತನ ಮನೆತನದೊಳಗ ಐದು ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು.
ಹುಟ್ಟಿದ್ರು.
ಐದು ಮಂದಿ ಲಗ್ನ ಒಮ್ಮೆ ಆಗಿತ್ತು. ಐದು ಮಂದಿ ಸ್ವಸ್ಥರು ಒಮ್ಮೆ ನಡ್ಲಿಕ್ಕೆ ಮನೆಗೆ ಬಂದಿದ್ರು.
ಹೌದು ಹೌದು.
ಲಗ್ನ ಆಗಿ ಮೂರು ತಿಂಗಳಾಗಿತ್ತು. ದೊಡ್ಡಕ್ಕಿಗೆ ಮತ್ತು ನಡಬರ್ಕಿನಕ್ಕಿ ಮೂರಾಗ ಹೊಟ್ಲಿದ್ರು. ಅವರು ಕರಿಗಡಬ ಹೆರಿತುಪ್ಪ ಬಗಸಿದ್ರು, ಬಂಕಿ ಹತ್ತಿದ್ದು.
ಹೌದು.
ಅತ್ತಿದ್ದ ಕೇಳ್ತಾಳ, ಏ ನಾನು ಮಣೂರ್ಕ ಬಾಜಾರಕ್ಕೆ ಹೊಂಟಿನಿ, ಸಂತಿಗೆ ಹೊಂಟಿನಿ, ನಾನು ಹೋಗಿ ಬರ್ಬೇಕಾದ್ರೆ ಲೇಟ್ ಆಗ್ತದ.
ಏನತ್ತ? ಹೌದು ಹೊಂಟೀನಿ, ಹೌದು.
ಮನ್ಯಾಗ ಕೂತು ಆ ಪುರಾಣ ಈ ಪುರಾಣ ಬಿಚ್ಚಲಕ್ಕೆ ಹೋಗಬ್ಯಾಡ್ರಿ, ಏನಾರೇ ಕೆಲಸ ಮಾಡ್ಕೋತಿ ಇರ್ರಿ ಅಂತೇಳಿ ಮುದುಕಿ ಹೇಳಿ ಹೋಯ್ತು.
ಹ್ಞೂ ಹೇಳಿ ಹೋಯ್ತು.
ಹೇಳಿ ಹೋದ ಕೂಡಲೇ ಇವ್ರಿಗೆ ಬಂಕಿ ಚಾಲು ಆಗಿದ್ದು.
ಹೌದು.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಿದ್ರು, ಈಗಿನವ್ರು ಏನು ಬಗಸ್ತಾರ?
ಇವಾಗೇನವ್ರು ಬಗಸ್ತಾರ್ರಿಪ್ಪ?
ಏನು ಬಗಸ್ತಾರ?
ವಡಾಪಾವ, ಬಜಿ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ, ಅಂಡ ರೈಸ, ಗೋಬಿ ಮಂಚೂರಿ ತಿನ್ನೋದು.
ಹಾ,
ಅವರು ಕೆಮ್ತಾರ, ಮುಂದೆ ಹುಟ್ಟ ಮಕ್ಕಳು ಕೆಮ್ತಾವ, ಖೊಯ್ ಖೊಯ್ ಅಂತೇಳಿ. ಹಾ,
ಆ ಈಗಿನ ಪರಿಸ್ಥಿತಿ ಹಿಂಗದ.
ಹಿಂಗೈತಲ್ರಿಪ್ಪ.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸಿದ್ರು, ಏನೇ ಮಾಡ್ಬೇಕಾದ್ರೆ ಮುದುಕಿ ಪರ್ಮಿಷನ್ ಇರ್ಲಾರ್ದೆ ಏನೂ ಮಾಡಂಗ ಇದ್ದಿದ್ದಿಲ್ಲ ಅಲ್ಲಿ.
ಇವಾಗಿನವ್ರು ಕರಿಬ ಕರಿಗಡಬ ತುಪ್ಪ ಅಂದ್ರ ವಾಂತಿ ಆಗ್ತಾರಪ್ಪ, ವಾಯಕ್ ಅಂತೇಳಿ, ವಾಯಕ್.
ಆ
ಏ ಗಪ್ಪ ಮರ್ಯ ಅಲ್ಲ ನೀನ.
ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹೌದು.
ಅವಾಗ ಸಣ್ಣಕ್ಕಿ ಶಾಣೆ ಇದ್ದಳು, ಸ್ವಲ್ಪ ಧೈರ್ಯ ಇತ್ತು.
ಹುಷಾರಿದಳಲ್ಲಪ್ಪ. ಹೌದು
ನಾಲ್ಕು ಮಂದಿ ಮಾತ್ರ ಭಾಳ ಅತ್ತಿಗೆ ಅನಿಸ್ತಿದ್ರು ಅವರು.
ಹೌದು ಹೌದು.
ಅತ್ತಿನೂ ಹಂಗೆ ಎದ್ದಳು,
ಹಾಂಡೆತ್ತು ಮುದುಕಿ.
ಕುತ್ರ ಬೈತಿದ್ಳು ಸ್ವಸ್ಥರಿಗೆ, ನಿತ್ತರು ಬೈತಿದ್ಳು, ಚಲೋ ಮಾಡಿದ್ರು ಬೈತಿದ್ಳು, ಕೆಟ್ಟ ಮಾಡಿದ್ರು ಬೈತಿದ್ಳು.
ಹೌದು ಹೌದು. ಬೈತಿತ್ತಲ್ಲಪ್ಪ ಸ್ವಸ್ಥರಿಗೆ ಮುದುಕಿ.
ಸ್ವಸ್ಥರಿಗೆ ಮುದುಕಿ ಬೈತಿತ್ತು, ಖರೆ ಸಣ್ಣಕ್ಕಿ ತಲೆ ಕೆಡಿಸ್ಕೋತಿದ್ದಿಲ್ಲ ಅಕ್ಕಿ.
ಹಾ ಹೌದಾ?
ಮುದುಕಿ ಬುದ್ಧಿನೇ ಎಷ್ಟು ಅಂತೇಳಿ ಆಕಿಗೆ ಧೈರ್ಯನೂ ಭಾಳ ಇತ್ತು.
ಇತ್ತಲ್ರಿಪ್ಪ.
ಇವ್ರಿಗೆ ಧೈರ್ಯ ಕಡಿಮೆ ಇತ್ತು.
ಹೌದು.
ಇವ್ರಿಗೆ ಬಂಕಿ ಚಾಲು ಆಗಿದ್ದು ನಡಬರ್ಕಿನ ಅಕ್ಕಿಗೆ.
ದೊಡ್ಡಕ್ಕಿಗೆ. ಹೌದು.
ಸಣ್ಣಕ್ಕಿ ವಿಚಾರ ಮಾಡ್ತಾಳ, ಯಾಕ ನೀವರೇ ಕರಿಗಡಬ ಹೆರಿತುಪ್ಪ ಬಗಸಿರಿ, ಬಗಸಿದ್ ನೀವು ಊಟ ಮಾಡಲಿಲ್ಲ ಅಂದ್ರೆ ನಾಳೆಗೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ,
ಏನಂತ? ಹೌದು. ಏನಾರ ಒಂದು ಕೊರತೆ ಆಗ್ತದ.
ಮಕ್ಕಳಿಗೇನು ಕೊರತೆ ಆಗಬಾರ್ದು, ನಿಮ್ಗೆ ಕರಿಗಡಬ ಹೆರಿತುಪ್ಪ ಮಾಡಿ ಉಣಿಸ್ತೀನಿ ಅಂದಳು ಸಣ್ಣಕ್ಕಿ.
ಹೌದು. ಹೌದು.
ಅವಾಗ ಹಾಕದಿರ್ತಾರ, ಹೆಂಗ ಉಣಿಸ್ತೀನಿ, ನಾವು ಅತ್ತಿ ಮನೆ ಸ್ವಸ್ಥರಿದ್ದೇವಿ.
ಏನಂತಾರಿ? ಹೌದು.
ಆ ಸಾಮಾನ್ಯ ಒಂದು ಕೋಲ್ಯಾಗಿಟ್ಟು ಮುದುಕಿ ಚಾವಿ ಹಾಕೊಂಡು ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಟೊಂಕನ್ಯಾಗ ರೀ ಮುದುಕಿ ಟೊಂಕನ್ಯಾಗ ಹೊಡ್ದಾರಿತ್ತೇನ್ರಿಪ್ಪ?
ಏ ಹೊಡ್ದಾರಲ್ಲ ಬೆಳ್ಳಿ ಡಾಬ ಇದ್ದು ಅವಾಗ.
ಹೌದಾ?
ಆ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯದ. ಕೋಲಿ ಚಾವಿ ತೆಗೆದ್ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ತುಪ್ಪ ತಗೋದ್ ಹೆಂಗ, ಊಟ ಮಾಡದೇವ ಹೆಂಗ ಅಂದ್ರ ಅವ್ರು.
ಹಾ. ಅವಾಗ ಏನಂತಾರ್ರಿಪ್ಪ?
ಅವಾಗ ಸಣ್ಣ ಕೇಳ್ತಾಳ, ಯಾಕ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಗೊಂಡ್ ಬರ್ರಿ, ನಾ ಚಾವಿ ತೆಗಿತೀನಿ ಅಂದಳಿಕಿ.
ಏನಂತ? ಹಗುರಾಗಿ
ಆ ಡಬಣ ತಂದು ಕೊಟ್ರು, ಹಿಂಗ ಹಿಂಗ ಅಳಗ್ಯಾಡಿಸಿ ಚಾವಿ ತೆಗೆದಳಿಕಿ ಸಣ್ಣಾಕಿ.
ತೆಗೆದ್ರಲ್ರಪ್ಪ.
ತೆಗೆದು ಬ್ಯಾಳಿ ಬೆಲ್ಲ ಏನು ಬೇಕು ಎಲ್ಲ ತಗೊಂಡ್ರು, ಮತ್ತ ಹಂಗೆ ಹಾಕಿದ್ರು.
ಹೌದು.
ಯಾಕಂತ ಕೇಳಿದ್ರೆ ಅತ್ತಿ ಗೊತ್ತಾಲಾರ್ದಂಗ ಊಟ ಮಾಡ್ಬೇಕಾಗ್ಯದ.
ಹೌದು.
ಅತ್ತಿ ಗೊತ್ತಾಲಾರ್ದಂಗ ಊಟ ಮಾಡ್ಬೇಕಂತೇಳಿ ಇವರೆಲ್ಲ ಪ್ಲಾನ್ ಮಾಡ್ಯಾರ. ಮುಂದೆ ಅತ್ತಿಗೆ ಹೆಂಗ್ ಗೊತ್ತಾಗ್ತದ, ಅತ್ತಿ ಸ್ವಸ್ಥರಿಗೆ ಏನೇನ ಪರಿಸ್ಥಿತಿ ಆಗ್ತಾವ ಅನ್ನೋದು ಮುಂದೆ ಬರ್ತದ.
ಹೌದು ಹೌದು. ಮುಂದ ಹಾಡು ಹೇಳ್ರಿಪ್ಪ. ಕಡಬ ಕಡಬ
ಕಡಬ ಕರದು ತುರುಳಿ ತುಂಬಿ ಅನ್ನ ಸಾರ ಮಾಡ್ಯಾರ ಅವಸರ.
ಅವಸರಲೇ
ಏ ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ.
ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ.
ಮನೆಯಲ್ಲಿ
ಏ ತಾಟ ತೊಳೆದು ಅವರು ಊಟಕ್ಕ ಕುಂತಾರ ಅಕ್ಕ ತಂಗಿಯರು ಅಲ್ಲಿ.
ಅಲ್ಲಿ
ಐದು ಮಂದಿ ಅಕ್ಕ ತಂಗಿಯರು
ಅಲ್ಲಿ
ಸಂತಿ ಮುಗಸಿ ಅತ್ತಿ ನಿಂತವದರ ತಾಳ ಕೇಳ್ರಿ ಬಾಗಿಲದಲ್ಲಿ.
ಕೇಳ್ರಿ ಬಾಗಿಲದಲ್ಲಿ
ಏ ಸಂತಿ ಮುಗಸಿ ಅತ್ತಿ ನಿಂತವದರ ತಾಳ ಕೇಳ್ರಿ ಬಾಗಿಲ.
ಕೇಳ್ರಿ ಬಾಗಿಲದಲ್ಲಿ.
ಕೇಳರಿ ಹೇಳು ನಾನು, ಹೊಟ್ಟೆ ಗುಣದಾತೆ ಕೆಟ್ಟ ಗುಣ ಎದ್ದಾಳು ಜಟ್ಟರ್ ಮತನದಾಲೆ. ಕೋಟೆ ಗುಣದಾತೆ ಕೆಟ್ಟ ಗುಣ ಎದ್ದಾಳು ಜಟ್ಟರ್ ಮತನದ.
ಕಡುಬು ಮಾಡಿ ಕಡೈದನ ಕಡುಬು ಗಂಗಳದಾಗ ಹಾಕೊಂಡು ಮ್ಯಾಗ ತುಪ್ಪ ಹಾಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲು ಬಳ್ಳಿಕತ್ತು.
ಧಾಪ್ ಧಾಪ್ ಅಂತ ಹೇಳಿ.
ಸತ್ತನ ಅಂದ್ರೆ ಇವರು.
ಹೌದಾ?
ಇನ್ನ ಒಂದು ತುತ್ತನ ಬಾಯಾಗ ಹಾಕೊಂಡಿಲ್ಲ, ಮುದುಕಿ ಬಂದು ಬಾಕಲು ಬಳ್ಳಿಕತ್ತು. ಬಾಕಲು ತೆಗಿಬೇಕಾಗ್ತದ ಈಗ, ತೆಗಿಲಿ ಅಂದ್ರೆ ಮುದುಕಿ ಬೈತದ.
ಹೌದು. ಚೀರ್ಯಾಡ್ದ ಹೊರಗೆ ನಿಂತು
ಹೆಂಗ್ ಮಾಡೋದು ನಾಲ್ಕು ಮಂದಿ ನಡಗಲಕತ್ರು, ಸಣ್ಣಕ್ಕಿ ಮಾತ್ರ ನಡಗಲಿಲ್ಲ.
ಧೈರ್ಯ ಬಾಳ ಇತ್ತಿರಪ್ಪ ಆಕಿಗೆ.
ಅಕ್ಕ ಹೇಳ್ತಾ, ಅಕ್ಕದಿರ್ ಹೇಳ್ತಾಳ, ಯಾಕ ವಿಚಾರ ಮಾಡ್ಲಿಕ್ ಹೋಗ್ಬೇಡ್ರಿ, ಮಾಡಿದ ಅಡಿಗೆ ಚೀಲದ ಸಂಧ್ಯಾಗಿಡ್ರಿ, ತುಪ್ಪದ ವಾಸ ಮಾತ್ರ ಭಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದಳಿಕಿ.
ಏನಂತ? ಹೌದು
ತುಪ್ಪದ ವಾಸ ಭಾಳ ಹೊಂಟದ, ಆ ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದ ಕಾಲಕ್ಕ ಆ ಚೀಲದ ಸಂಧ್ಯಾಗ ಒಯ್ದು ಮಾಡಿದ ಅಡಿಗೆ ಇಟ್ರು.
ಹೌದಾ? ಇಟ್ರಲ್ರಿಪ್ಪ,
ಇಟ್ಟು ಕೌದಿ ಹಚ್ಚದ ಕೂಡಲೇ ಸಣ್ಣಕ್ಕಿ ಬಾಕಲು ತೆಗೆದಳು.
ಹಗುರಾಗಿ ತೆಗೆದಳು.
ಹಗುರಾಗಿ ತೆಗೆದ ಕೂಡಲೇ ಮುದುಕಿ ಒಂದು ಕಾಲು ಒಳಗಿಟ್ಟು ಮುಸ್ ಮುಸ್ ಮಾಡ್ಲಕತ್ತ ಮುದುಕಿ.
ಹಾ
ಎಣ್ಣೆ ಕಮರು ಹೊಣತೆ ಮೂಗಿಗೆ, ಮುದುಕಿ ಮುಗಿ ಮುದುಕಿ ಮೂಗು ಕೂರಿತ್ತು.
ಹೌದಾ? ನೆಲಕ್ಕೈತೇನ್ರಿಪ್ಪ?
ಏ ನೆಲಕ್ಕಲ್ಲ ಹಂಗಿರ ಹೇಳ್ತಾರ ಅವರು.
ಹೌದು ಹೌದು.
ಮುದುಕಿ ಮೂಗು ಕೂರಿತ್ತು, ಮುಸ್ ಮುಸ್ ಅಲ್ಕತ್ತು ಮುದುಕಿ.
ಹಾ, ಏನಂತ?
ಮುದುಕಿ ಎತ್ತದ ಸ್ವಸ್ಥ್ಯರಿಗೆ, ಏ ಎಣ್ಣೆ ಕಮರು ಹೊಂಟದಲ್ಲ, ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಅಳಗಾಲ ಹಚ್ಚಲಕ್ ಬಂದಿರೇನ, ಯಾವ ಊರವ್ರು ಇದ್ದೀರ, ಯಾಕೆ ಇದ್ದೀರ ಅಂತೇಳಿ ಮುದುಕಿ ಹುಚ್ಚಿಡ್ದಂಗ ಮಾಡ್ಲಕತ್ತು.
ಏನ್ ಮಾಡ್ಕೊಂಡ್ ತಿಂದಿರಿ ಹಗ್ಗದೇಕ್ರೆ?
ಏ
ಹಿಂಗ ಸಸ್ಯರ ಬೈತದ ಮುದುಕಿ.
ಮುದುಕಿ ಬೈತಿತ್ತು ಹಂಗಿತ್ತು.
ಹಾ ಹಾ, ಏನಂತ್ರಿ?
ಅವಾಗ ಸಸಿ ಅತ್ತಾಳ, ಏ ಅತ್ತಿ ನೀ ಸುಮ್ ಸುಮ್ಕನೆ ಬೈಲಿಕ್ಕೆ ಹೋಗ್ಬೇಡವ,
ಓ ಹೋ ಹೋ,
ನಾವು ಯಾಕ ಎದ್ರ ಕಮರ್ ಹೊಂಟದಂತ ಕೇಳಿದ್ರ, ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿಟ್ಟು ನೀನೇ ಹೋಗಿದೆ ಅತ್ತಿ, ಇವತ್ತ ನೆರಮನೆಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತು ಅಂದಳಿಕೆ ಸಣ್ಣಕ್ಕಿ.
ಎದ್ರ ಕಮರಿಪ್ಪ? ಸಂತ್ಯಾಗ. ಹೌದು ನೋಡ ಐಡಿಯಾ.
ಆ ಬೆಕ್ಕ ಬಂದು ಎಣ್ಣೆ ಕುಳ್ಳಿಗೆ ದಕ್ಕಿ ಹೊಡೆದದ, ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮರ್ ಹೊಂಟದೇವ, ನಾವು ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ, ನಾವು ಮಂದಿ ಹಂಗ ಸ್ವಚ್ಛಾರ ಅಲ್ಲೇವ, ನಾವು ಭಾಳ ಒಳ್ಳೆಯವ್ರು ಇದ್ದೀಯವ್ವ, ನಮ್ಮ ಗುಣ ಬಂಗಾರ ಯವ್ವ, ಹಂಗ ಹಿಂಗ ಅಂದ ಕೂಡಲೇ ಮುದುಕಿ ತಲೆ ಅಳಗಾಡಸಲ್ಕತ್ತು.
ಹಾ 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 ಹಾ, ಯವ್ವ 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 ಯವ್ವ, ಸಮಾಧಾನ ಆಯ್ತ್ರಪ್ಪ.
ಸಮಾಧಾನ ಆಯ್ತು.
ಹಾ
ಮುದುಕಿ ಹ್ಯಾಂಗ ಮೊಕ್ಕೊತ್ತದ, ಮುದುಕಿ ಮೂಗ ಕವಿಗಾರ ಎದಕ್ಕೆ ಹೋಲ್ಸ್ಯಾರ ಅನ್ನೋದು ಮುಂದೆ ಬರ್ತದ.
ಹಾ, ಹಾಡ್ ಹೇಳ್ರಿಪ್ಪ.
ಅತ್ತೆ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತರ ನಡಗು.
ಗೊತ್ತಲೇ.
ಕಾಸಿದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ.
ಮ್ಯಾಲೆ
ಮಾಡಿದ ಅಡ್ಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ.
ಹಚ್ಚರ ಮ್ಯಾಲೆ
ಏನಾಗ ಬೇಗದಿಂದ ಬಾಗಿಲ ತೆಗೆದಾರ ಬಂದಳ ಮನಿಯಲ್ಲಿ ಅತ್ತಿ ಬಂದಳ.
ಅಲ್ಲಿ ಮನಿಯಲ್ಲಿ
ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮ್ರ್ಯಾಕ ಮನಿಯ.
ಅಲ್ಲಿ ಸ್ವಸ್ಥೇರ
ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮ್ರ್ಯಾಕ ಮನಿ.
ಮನಿಯಲ್ಲಿ
ಕತೆ ಗೆಳರೆ ಹೇಳನ ಮ್ಯಾಲೆ ಆ ಹೇಳನ ಮ್ಯಾಲೆ ಹೊಟ್ಟೆ ಗುಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮತನದಾಲೆ ಹೊಟ್ಟೆ ಗುಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮತನದ.
ಅತ್ತನ ಬೆಕ್ಕಿಂದು ಕಾಟ ಬಾಳ ಅತ್ತಿ ನಾಯಕ
ನಾಯಕ ಸುಳ್ಳ ಹೇಳಲೇ
ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲಿ.
ಮ್ಯಾಲೆ
ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ.
ಒಲಿಯ ಮ್ಯಾಲೆ
ಏ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಕೊಟ್ಟು ಹೊಸ್ತಲಿಗೆ ತ್ಯಾಲಿ.
ತ್ಯಾಲಿ
ಆಹಾ ಕೊಟ್ಟು ಹೊಸ್ತಲಿ
ಹೊತ್ತಲಿಗೆ ತ್ಯಾಲಿ
ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ.
ಚಿಂತೆಯಲಿ ಸ್ವಸ್ಥರ
ಕೈಗೆ ಬಂದ ತುತ್ತ ಬಾಯಾಗ ಬೀಳಿಲ್ಲ ಅಂತ ಕುಂತರ
ಬಾಯ ಬೀಳಿಲ್ಲಂತ ಕುಂತರ ಚಿಂತೆಯಲಿ.
ಕತೆ ಕೇಳರೆ ಹೇಳನ ಮ್ಯಾಲೆ ಆ ಹೇಳನ ಮ್ಯಾಲೆ ಹೊಟ್ಟೆ ಗುಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮತನದಾಲೆ ಹೊಟ್ಟೆ ಗುಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮತನದ.
ಮುದುಕಿ ಹೊಸ್ತಲಿಗೆ ತಲೆ ಕೊಟ್ಟು ಮುಕ್ಕೊತ್ತು ಸರದ ನಿದ್ದೆ ಹತ್ತಿತ್ತು. ಸಣ್ಣಕ್ಕಿ ಬಂದು ನೋಡಿದಳು ಅತ್ತಿಗೆ.
ಹಾ
ಅತ್ತಿಗೆ ನೋಡಿ ನಾಲ್ಕು ಮಂದಿ ಅಕ್ಕದೇರಿಗತ್ತಾಳ, ಯಾಕ ಮುದುಕಿಗರೆ ಸರದ ನಿದ್ದೆ ಹತ್ಯಾದ, ಮಾಡಿದ ಅಡ್ಗೆ ಮನಿ ಹಿಂದೆ ಹಿತ್ತಲದಾಗ ತಗೊಂಡು ನಡೀರಿ, ಐದು ಗಂಗಾಳ ಎರಡು ಚರ್ಗಿ ತರ್ತೀನಿ ಅಂದಳಿಕೆ ಸಂಗವ ಸಣ್ಣಕ್ಕಿ.
ಏನಂತ್ರಿ? ಹತ್ತೆ ಅದ ಸಣ್ಣಾಗಿ.
ಸಣ್ಣಾಗಿ ಆ ಸಂಗವ ಚರಗಿ ಗಂಗಾಳ ತಗೊಂಡು ಹೋಗುವಂತ ಸಮಯದೊಳಗೆ ಮುದುಕಿಗೆ ಹೆಂಗ ಎಚ್ಚರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹೌದಾ? ಹಾಡು ಹೇಳ್ರಿಯಪ್ಪ.
ಸಣ್ಣ ಸೊಸೆ ಸಂಗವ್ವ ಕಣ್ಣ ಸೊನ್ನೆ ಮಾಡಿ ಹೇಳ
ಮಾಡಿ ಹೇಳಕತ್ತೀವಿ.
ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ.
ಇಡೀ ಹಿತ್ತಲದಲ್ಲಿ
ಏ ಗಂಗಳ ಚರಗಿ ಹೊತ್ತಳ ಸಂಗವ್ವ ತನ್ನ ತಲೆಯ ಮ್ಯಾಲಿ, ಸಣ್ಣಕ್ಕಿ ತನ್ನ ತಲೆ.
ಮ್ಯಾಲಿ ತನ್ನ ತಲೆಯ ಮ್ಯಾಲಿ
ಏ ಬಾಗಿ ಯಪ್ಪ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಅತ್ತಿ ಮ್ಯಾಲಿ.
ಅತ್ತಿ ಮ್ಯಾಲಿ
ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು
ಬಾಗಿಲ ತಟ್ಟಿ ಚರ್ಗಿ ಬಿದ್ದು ಅದಕ್ಕೆ ಮ್ಯಾಲೆ.
ಕತೆ ಚೇತುವತೆ ಕೇಳರೆ ಹೇಳಲೇನ ಬ್ಯಾಲೆ, ಆ ಹೇಳಲೇನ ಬ್ಯಾಲೆ. ಹೊಟ್ಟೆ ಒಳದಾತೆ ಗಟ್ಟಬಳ ದಳ ಜಟ್ಟರ್ ಮತನದಲ್ಲಿ, ಹೊಟ್ಟೆ ಒಳದಾತೆ ಗಟ್ಟಬಳ ದಳ ಜಟ್ಟರ್ ಮತನದಲ್ಲಿ.
ಮುದುಕಿ ತಲೆ ಮ್ಯಾಗ ಹೋಗಿ ಚರಗಿ ಟಂಗ ತಳಿ ಬಿತ್ತು, ಮುದುಕಿ ಬುಗುಟಿ ಬತ್ತು.
ಸತ್ತನ ಸಂಗಿ ಏನ್ ಮಾಡಿಟ್ಟೆ ಮುಪ್ಪಿನ ಕಾಲದಾಗ
ಮುದುಕಿ ಹಿಂಗಲ್ಲಕತ್ತು.
ನೆಳ್ಳಕತ್ರಪ್ಪ.
ಇಕ್ಕಿ ನೆಳ್ಳದ್ ನೋಡಿ ಮನಿ ಹಿಂದ ನಾಲ್ಕು ಮಂದಿ ಸ್ವಸ್ಥರು ಮತ್ತೆ ನಡಗಲಕತ್ರ ಅವರು.
ಹೌದು
ಯಾಕಂತ ಕೇಳಿದ್ರ ಮುದುಕಿ ಮಾತು ಮುದುಕಿ ಮಕ್ಕಳು ಕೇಳ್ತಾರ, ನಮ್ಮ ಗಂಡ ದೇವ್ರು ನಮಗೆ ಹೊಡೆದು ಮೈ ಹಣ್ಣು ಮಾಡ್ತಾರ ತಿಳಿದುಕೊಂಡು ಅವ್ರು ನಡಗಲಕತ್ತರು.
ಹೌದು, ಮೈ ಹಣ್ಣವ
ಕರೆ ಸಣ್ಣಕ್ಕಿ ನಡಗಲಿಲ್ಲ, ಧೈರ್ಯ ಬಾಳಿತ್ತು.
ಧೈರ್ಯ ಬಾ ಬಿಡ್ಲಿಲ್ಲರಪ್ಪ ಈಕಿ. ಹೌದಾ,
ಮುದುಕಿಗೆ ನಮ್ಮ ಕಳತನ ಹಂಗ ಗೊತ್ತಾಯ್ತು ಹಿಂಗ ಗೊತ್ತಾಯ್ತು.
ಗೊತ್ತಾಯ್ತು.
ಖರೆ ನಮ್ಮ ಗಂಡ ದೇವ್ರ ಕೈಲಿ ಹೊಡಸ್ಕೋಬೇಕಾದ್ರ ನಾ ಕಡುಬು ತಿಂದಿ ಹೊಡಸ್ಕೋಬೇಕಂದಳಿ ಈಕಿ ಗಟ್ಟುಮುಟ್ಟಾಗಿ ಕಡುಬು ತಿಂದೆ ಹೊಡಸ್ಕೋಬೇಕಂತ ತಿಳಿದುಕೊಂಡು ಆ ಕಡೆ ಈ ಕಡೆ ನೋಡಿದಳು.
ಹೌದು, ಗಟ್ಟುಮುಟ್ಟಾಗಿ. ಹಾ ಹಾ ಹಾ,
ಒಂದು ಕೊಟ್ಟಿಗೆ ಒಳಗೊಂದು ಕ್ವಾಣ ಕಟ್ಟಿದ್ರು.
ಹೌದು, ಮೂಲ್ಯ ಕಟ್ಟಿದ್ರಿಪ್ಪ.
ಆ ಕ್ವಾಣಿನ ಮ್ಯಾಗ ಸೊಸಿ ಹೋಗಿ ಹಾರಿ ಕೂತು ದೇವ್ರು ಬಂದಾರಂಗ ನಾಟಕ ಮಾಡಕತ್ತಳು ಸೊಸಿ.
ಅದು ಹ್ಯಾಂಗ ಓಯಪ್ಪ.
ನಮ್ಮ ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ್ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ಜಾಡಿ ಕಾಯ್ತಾರ, ಜಡಿ ಕಾಯ್ತಾರ.
ಹಾ ಹಾ, ಹೌದು ಹೌದು.
ಕರೆ ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗೇನು ಮಾಡಂಗಿಲ್ಲ. ಇವ್ರು ಇವರು ತಲೆ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರುಬ ಬಿಚ್ಚಿ ಹೊಡೆದ್ರಂದ್ರ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು ಹಿಂಗ.
ಇವ್ರು ಹ್ಯಾಂಗ ಮಾಡ್ತಾರಪ್ಪ ಹೆಣ್ಮಕ್ಳು? ಹೌದು
ಇವ್ರ ಅವತಾರೇ ಭಾಳ ಇರ್ತದ. ಇವ್ರು ಕೈ ಹಿಂಗ ಮಾಡಿ
ಹೌದು, ಹೆಣ್ಮಕ್ಳು. ಯವ್ವ ಯವ್ವ ಯವ್ವ,
ಅಲೇ ಮಗನ ಮಾಡ ಮುಗಲು ಮಾಡ ಮಗಲು ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದ್ದಿ.
ಮತ್ತೇನ್ ಮಾಡಕ ತಾಯಿ?
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ಇಳ್ದಿನು, ಕೋಳಿಯರೇ ಕುರಿಯರೇ ಕೊಯ್ದು ನನಗ ತಣ್ಣಗ ಮಾಡಿದಂದ್ರೆ ಮಳೆಗಾಲೇ ಮಳೆಗಾಲು.
ಯಾಕ ನನ್ನವ್ವ? ಸದಾ ನಂದಿ ಉದ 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 ಉದ.
ಇಲ್ಲಿ ಎಲ್ಲ ಮೈ ಬಂದಿಲ್ಲ, ಗುಡ್ಡಾಪುರ ದಾನ ಬಂದಾಳೆ ಇಲ್ಲಿ.
ಹೆಣ್ಮಕ್ಳು ದೇವ್ರ ಮತ್ತೆ ಸೇಮ್ ಸೇಮ್ ಮಾಡ್ತಾರಪ್ಪ ಅವರು.
ಹಿಂಗ ಮಾಡ್ತಾರ. ಕರೆ ಇದು ಕರಕೆರೆ ದೇವ್ರು ಇಲ್ಲಿ ಬಂದದ ಸುಮ್ ಸುಮ್ಮಕ್ ದೇವ್ರ.
ಹೇಳ್ತಾನ್ರಿಪ್ಪ,
ಇದು ಊಟ ಮಾಡತಾನ ಇರ್ತದ. ಊಟ ಮಾಡಿ ಮುದುಕಿಗೆ ಅಂಜಿಸಿ ಹೆಂಗ ಹೋಗುತ್ತದ ದೇವ್ರ ಅನ್ನೋದು ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಗಾಬರಿಯಾಗಿ ಸಂಗವ್ವ ಕೊಟ್ಟಿಗೆ ಒಳಗಿನ ಕ್ವಾಣ ನೋಡ್ಯಾಳ
ಕಣ್ಣಿಲೆ
ಏ ತಲೆಯ ಮ್ಯಾಲಿನ ಶರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ ಮ್ಯಾಲಿ.
ಮ್ಯಾಲಿ
ಏ ತಲೆಯ ಮ್ಯಾಲಿನ ಶರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾ
ಭಿತ್ತಿ ಕುಂತ ಕ್ವಾಣಿನ ಮ್ಯಾಲಿ.
ಏ ಚಟ್ಟನೆ ಚೀರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ.
ತಲ್ಲಿ
ಆಹಾ ಸೀರ್ಯಾಗ
ಕುಂತಲ್ಲಿ
ಏ ಯಾ ದೇವ್ರ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ.
ಹೇಳಿಲ್ಲ ಬಾಯಿಯಲ್ಲಿ ಇದ್ದಿದ್ದು ಎದಕ್ಕಾಗಿ ಬಂದಿದ್ದು ಹೇಳಿಲ್ಲ ಬಾಯಿಯಲ್ಲಿ.
ಯವ್ವ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ.
ಕತೆ ಜಾತ್ವಟ ಕೇಳಲೆ ಹೊಟ್ಟೆ ಗೊಣದಾತೆ ಗಟ್ಟಬಾಳ ಎದ್ದಳು ಜಟ್ಟರ್ ಮತನದಲ್ಲಿ. ಹೊಟ್ಟೆ ಗೊಣದಾತೆ ಗಟ್ಟಬಾಳ ಎದ್ದಳು ಜಟ್ಟರ್ ಮತನದಲ್ಲಿ.
ಆ ಸೊಸಿ ಅವತಾರ ನೋಡಿ ಮುದುಕಿ ಬಂದು ಕಾಲಿ ಮ್ಯಾಗ ಬಿದ್ದತ್ತದ.
ಏನಂತೀರಿಪ್ಪ?
ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ,
ಏನ್ ಬೇಕಾಗಿದೆ ನಿನಗ?
ನಿನಗ ಹುಂಜ ಬೇಕೇನು ಹೊಂತ ಬೇಕಂದಳು ಮುದುಕಿ.
ಅವಾಗ ಏನ್ ಹೇಳ್ತಾರಪ್ಪ ಸೊಸಿ?
ಅವಾಗ ಸೊಸಿ ಅತ್ತಾಳ, ಏ ಮುದುಕಿ ನನಗ ಹುಂಜನೂ ಬೇಡ ಹೊಂತನೂ ಬೇಡ, ನೀನೇ ಬೇಕಲ್ಲಕತ್ತಳಾಕಿ.
ಏನಂತ? ಓ ಹೌದು, ನನಗ ದೊಡ್ಡ ಬ್ಯಾಟಿನೇ ಬೇಕು ನನಗ.
ಯಾಕೆ ನಾಯಕ ಬೇಕು ಯವ್ವ ಅಂದ ಕೂಡಲೇನೆ ಅವಾಗ ಸೊಸಿ ಹೇಳ್ತಾಳ, ಮನ್ಯಾಗ ಐದು ಮಂದಿ ಬಂಗಾರ ಅಂತ ಸ್ವಚ್ಛರ ಅದಾರ, ಅವ್ರಿಗೆ ಬಾಳ ಕಾಳಕತ್ತಿದಿ ಮುದುಕಿ, ಅವ್ರ ಕಣ್ಣಾಗಿ ನೀರು ಗುಡ್ಡಾಪುರ ತನ ಬಂದವತ್ ಹೇಳಿದಕ್ಕೆ ಕ್ವಾಣಿನ ಮ್ಯಾಗ ಗೊತ್ತು.
ಏನಂತ್ರಿ? ಅದಾರ. ಓ ಹೌದು, ಏನ್ ದೇವ್ರ ಹೊಳಕು ತಾಯಿದು.
ನಾ ಏನ್ ಮಾಡ್ಬೇಕಲ್ಲಕತ್ತ ಮುದುಕಿ, ಇನ್ನು ಮುಂದೆ ಸ್ವಸ್ಥರಿಗೆ ಕಾಡಬೇಡ, ಅವ್ರು ಹೇಳ್ದಂಗೆ ಕೇಳು, ಅಂದ್ರೆ ನಿನಗೆ ಬಿಡ್ತೀನಿ, ಇಲ್ಲಕಂದ್ರೆ ಬಿಡಲ್ಲ ಅಂತ ಹೇಳಿದಳು ಸೊಸಿ ಇದ್ದಾಕಿ.
ಹಾ ಹಾ ಹೌದಾ ಹೌದು.
ಯವ್ವ ಇದೊಂದು ಸಲ ಬಿಡು ನನಗ, ಇನ್ನು ಮುಂದೆ ನಾ ಸ್ವಸ್ಥರಿಗೆ ಕಾಡಂಗಿಲ್ಲ, ಒಂದು ಮೂಲ್ಯಾಗ ಕುಂದಿರ್ತೀನಿ ಅಂದ ಕೂಡಲೇ ಅವಾಗ ಸೊಸಿ ಹೇಳ್ತಾಳ, ಮೊದಲು ಇಲ್ಲಿದ್ದು ಓಡಿ ಹೋಗಲಕತ್ತಳು ಸೊಸಿ.
ಹಾ ಏನಂತ್ರಿ? ಮೊದಲು ನಮ್ಮ ಮನೆ ಓಡಿ ಹೋಗ್ನಿ,
ಓಡಿ ಹೋಗಂದ ಕೂಡಲೇ ಮುದುಕಿ ಕುಂಡಿ ಕಾಲಚ್ಚಿ ಓಡ್ಲಕತ್ತು ಮುದುಕಿ.
ಓಡಕತ್ರ ಸಣ್ಣ.
ಓಡಿ ಹೋಗಿ ಮನ್ಯಾಗ ಹೋಗಿ ಮೊಕ್ಕೊತ್ತು.
ಹಾ ಹಾ
ಮಕ್ಕೊಂಡ ಬಳಕ ಅಕ್ಕ ತಂಗಿಯರು ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅನ್ನೋದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದ.
ಹಾಡ್ ಹೇಳ್ರಿಪ್ಪ ಅದಿಷ್ಟು.
ನಡಗುತ್ತ ಅವ್ರ ಅತ್ತೆ ನಡುವಿನ ಮನೆಯಾಗ ಹೋಗಿ
ಮನ್ಯಾಗ ಹೋಗಿ ಮಲಗ್ಯಾರ ಕ್ಷಣದಲ್ಲಿ
ಏ ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ.
ಮಾಡ್ಯಾರ ಆನಂದದಲ್ಲಿ.
ಐದು ಮಂದಿ ನೆಗಣ ಮಕ್ಕಳು ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ.
ಮಾಡ್ಯಾರ ಆನಂದದಲ್ಲಿ.
ಏ ಅತ್ತಿ ಅತ್ತಿ ಇದ್ದವ್ರು ಎಲ್ಲ ಅತ್ತಿ ಇದ್ದವ್ರು ಎಲ್ಲ ಸಿಟ್ಟಿಗೆ ಬರಬ್ಯಾಡ್ರಿ ಹಾಡು ಹುಡುಗನ ಮ್ಯಾಲಿ.
ಓಹೋ ಮ್ಯಾಲಿ ದೈ ಹುಡುಗನ ಮ್ಯಾಲಿ
ಆಹಾ ಹಾಡು ಹುಡುಗನ ಮ್ಯಾ. ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ರೂಪದಲ್ಲಿ ಕೈ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪ.
ಹಾಸ್ಯದ ಕತೆ ಕೊಟ್ಟ ಕೇಳರೆ ಏಳವೇನ ಬ್ಯಾಲೆ, ಆ ಏಳವೇನ ಬ್ಯಾಲೆ. ಹೊಟ್ಟೆ ಒಣದಾತೆ ಗಟ್ಟಬಾಳ ಎದ್ದಳು ಜಟ್ಟರ್ ಮತನದಲ್ಲಿ. ಹೊಟ್ಟೆ ಒಣದಾತೆ ಗಟ್ಟಬಾಳ ಎದ್ದಳು ಜಟ್ಟರ್ ಮತನದ.
ಆ ಆ.